ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು 96ನೇ ಪೇಜಿನಲ್ಲಿರುವಂತಹ 9ನೇ ಲೆಕ್ಕವನ್ನು ಬಿಡಿಸಿದ್ದೀವಿ. ಆ ವಿಡಿಯೋ ಯಾರು ನೋಡಿಲ್ಲ, ಮೇಲೆ ಐಕಾನ್ ಬಟನ್ ಕಾಣತೈತಿ, ಅದನ್ನು ಒತ್ತುವುದರ ಮೂಲಕ ನೀವು ಆ ವಿಡಿಯೋಗಳನ್ನು ನೋಡಬಹುದು. ಇನ್ನು ನೋಡ್ರಿ, ಪ್ರತಿ ಸಂದರ್ಭದಲ್ಲಿಯೂ ಚಿತ್ರದಲ್ಲಿ ಕನಿಷ್ಠ ಒಂದು ವಕ್ರರೇಖೆ ಇರುವಂತೆ ಮುಂದಿನವುಗಳನ್ನು ರಚಿಸಿ ಅಂದರೆ. ಒಂದೇ ಸಮಮಿತಿ ರೇಖೆ ಇರುವ ಚಿತ್ರ ಅಂದ್ರೆ ರೀ, ಒಂದು ನೀವು ಯಾವ ಚಿತ್ರ ತೆಗಿತೀರಿ ತೆಗೀರಿ, ಅದ್ರೊಳಗೆ ಏನಿರಬೇಕು, ಒಂದು ವಕ್ರರೇಖೆ ಇರಬೇಕು. ಮತ್ತು ಏನಾಗ್ಬೇಕು ರೀ, ಅದ್ರೊಳಗೆ ನೀವು ಸಮಮಿತಿ ರೇಖೆ ಎಳೆದ್ರೆ ತಿಳ್ಕೊರಿ ಒಂದೇ ಆಗ್ಬೇಕು. ಆ ರೀತಿ ಚಿತ್ರವನ್ನು ತೆಗಿಬೇಕು. ಹೆಂಗೆ ತೆಗಿದ್ ನೋಡ್ರಿ, ನಾವೇನು ಮಾಡ್ನು, ಒಂದು ಆಯತವನ್ನು ತಗೊಂಡ್ರಿ. ಆಯತ ತೆಗೆದಾದ ಬಳಿಕ ಅದಕ್ಕೆ ವಕ್ರರೇಖೆಯಾಗಿ ಏನು ಮಾಡಿರಿ, ಈ ರೀತಿಯಾಗಿ ವಕ್ರರೇಖೆಯನ್ನು ಎಳೀರಿ. ನಿಮಗೆ ಇದನ್ನ ಹೆಂಗೆ ರಚನೆ ಮಾಡೋದು ಗೊತ್ತೈತ್ರಿ. ರಚನೆಯೊಂದಿಗೆ ಆಟ ಅಂತ ಐತ್ರಲ್ಲ, ಅದ್ರೊಳಗೆ ನೀವು ಇದನ್ನ ಈ ರೀತಿಯಾಗಿ ರಚನೆ ಮಾಡಿರಿ. ಇನ್ನೇನು ಮಾಡಿರಿ, ಇನ್ನು ಇದಕ್ಕೆ ಸಮಮಿತಿ ರೇಖೆಯನ್ನು ಎಳಿಬೇಕು. ಸಮಮಿತಿ ರೇಖೆ ಹಿಂಗೆ ಎಳೆದ್ರೆ ನಡೀತೈತೇನ್ರಿ? ಇಲ್ಲ, ಕರೆಕ್ಟ್ ಅರ್ಧ ಅರ್ಧ ಆಗ್ಬೇಕಂದ್ರೆ ಈ ರೀತಿಯಾಗಿ ಇಲ್ಲಿ ಒಂದೇ ಸಮಮಿತಿ ರೇಖೆಯನ್ನು ಎಳಿಬೇಕಾಕೈತಿ ನೀವು. ಈ ರೀತಿಯಾಗಿ ಒಂದೇ ಎಳಿಬೋದ್ರಲ್ಲೇ. ಇನ್ನು ಈ ರೀತಿಯಾಗಿ ಅಡ್ಡ ಎಳೆದ್ನಂದ್ರೆ ಈಚೆ ಕಡೆ ವಕ್ರರೇಖೆ ಇಲ್ಲ, ಈಚೆ ಕಡೆ ಒಂದೇ ವಕ್ರರೇಖೆ ಐತಿ. ಈ ರೀತಿಯಾಗಿ ನೀವು ತಿಳ್ಕೊಬೋದು ನೋಡ್ರಿ. ಇನ್ನು ನೆಕ್ಸ್ಟ್ ಏನೈತಿ, ಸರಿಯಾಗಿ ಎರಡು ಸಮಮಿತಿ ರೇಖೆಗಳಿರುವ ಚಿತ್ರ. ನಮಗೇನು ಬೇಕಾಗೈತಿ, ಎರಡು ಸಮಮಿತಿ ರೇಖೆಗಳುವ ಚಿತ್ರ ಬೇಕಾಗೈತಿ. ನೋಡ್ರಿ, ಈ ರೀತಿಯಾಗಿ ಒಂದು ಆಯತ ತಗೋರಿ. ಆಯತ ತಗೊಂಡ ಆಮೇಲೆ ಏನು ಮಾಡೋದ್ರಿ, ಅದಕ್ಕೆ ವಕ್ರರೇಖೆಯನ್ನು ರಚನೆ ಮಾಡೋದು. ನಿಮಗೆ ವಕ್ರರೇಖೆ ನೀವು ಎಷ್ಟು ಎಳ್ಕೊತೀರಿ ಎಳ್ಕೊರಿ, ಆದರೆ ಏನು ರೀ ಅವ್ರು ಇಂತಿಷ್ಟತ್ತ ಅಟ್ಟ ಹೇಳಿಲ್ಲ ಅವ್ರ. ನಿಮಗೆ ಎಷ್ಟು ಆಕೈತಿಲ್ಲ ಅಷ್ಟು ಎಳ್ಕೊಬೋದು, ಬಟ್ ಅವ್ರು ಹೇಳಿದ್ದು ಇದನ್ನೂ ಕರೆಕ್ಟ್ ಆಗ್ಬೇಕು ರೀ. ಈ ರೀತಿಯಾಗಿ ಆಯಿತು. ಈ ರೀತಿ ಈ ಕಡೆ ಒಂದು ಈ ಕಡೆ ಒಂದು ವಕ್ರರೇಖೆ ಎಳೆದ್ರಿ. ಎಳೆದಾದ ಬಳಿಕ ನೋಡ್ರಿ, ನಮಗೆ ಎರಡು ಸಮಮಿತಿ ರೇಖೆಗಳು ಬೇಕಾಗ್ಯಾವ. ಎರಡು ಸಮಮಿತಿ ರೇಖೆಗಳು ಬೇಕಾಗ್ಯಾವ ಅಂದ್ರೆ ನಾವು ನೋಡ್ರಿ, ಈ ಆಯತ ಮೇಲೆ ಈ ರೀತಿಯಾಗಿ ನಾವು ವಕ್ರರೇಖೆಯನ್ನು ಎಳಿಬೋದು. ಇದನ್ನ ಸಮಮಿತಿ ರೇಖೆಯನ್ನು ಎಳಿಬೋದು. ಆಗ ಈಚೆ ಕಡೆನೂ ಸೇಮ್ ಭಾಗ ಐತಿ, ಈಚೆ ಕಡೆನೂ ಸೇಮ್ ಭಾಗ ಐತಿ. ಇನ್ನು ಈ ರೀತಿಯಾಗಿ ಅಡ್ಡವಾಗಿಯೂ ವಕ್ರರೇಖೆ ಎಳಿಬೋದು. ಈಚೆ ಕಡೆನೂ ಸೇಮ್ ಐತಿ, ಈಚೆ ಕಡೆ ಸರ್ ಇಲ್ಲಿ ವಕ್ರರೇಖೆ ಸೇಮ್ ಇಲ್ಲ ಕರೆ ಅನ್ಬೋದು. ನಂಗೆ ವಕ್ರರೇಖೆ ಹಂಗೆ ತೆಗಿಯಕ್ಕೆ ಬರಂಗಿಲ್ಲ ರೀ. ನೀವು ಕರೆಕ್ಟ್ ತ್ರಿಜ್ಯ ಇಟ್ಟು ತೆಗೀರಿ. ನೀವು ಆಲ್ರೆಡಿ ಇದು ಕಣ್ಣು ಅದು ತೆಗಿಯುವಾಗ ಯೂಸ್ ಮಾಡಿರಿ.
ಇದನ್ನ ರಚನೆಯೊಂದಿಗೆ ಆಟದ್ರೊಳಗೆ ಕಣ್ಣು ಅದು ತೆಗೆದಿರಲ್ಲ, ಆ ರೀತಿಯಾಗಿ ನೀವು ಇದನ್ನು ರಚನೆ ಮಾಡಬಹುದು. ಈ ರೀತಿಯಾಗಿ ಸಮಮಿತಿ ರೇಖೆಗಳು ಬರ್ತಾವು. ನೀವು ವಕ್ರರೇಖೆಗಳನ್ನು ತ್ರಿಜ್ಯಲೆ ತಯಾರು ಮಾಡ್ಕೋರಿ. ನೋಡ್ರಿ, ನೆಕ್ಸ್ಟ್ ಏನಾಕೈತಿ, ಸರಿಯಾಗಿ 4 ಸಮಮಿತಿ ರೇಖೆಗಳು ಚಿತ್ರ ಅಂತಾರೆ. ನಾವಿಲ್ಲಿ ಇನ್ನೂ ಒಂದು ಏನು ನೋಡ್ಬೇಕಂದ್ರೆ, ಇಲ್ಲಿ ಆಯತ ನಾವು ಯೂಸ್ ಮಾಡಿದೀವಿ ಅಂದ್ರೆ 4 ಆಗಂಗಿಲ್ಲ ರೀ. ಅದರ ಸಂಬಂಧ ಏನು ಮಾಡಬೇಕು, ನಾವು ಇಲ್ಲಿ ಏನು ಮಾಡ್ಬೇಕು ರೀ, ಚೌಕವನ್ನು ತೊಗೋಬೇಕು. ಚೌಕವನ್ನು ತಗೋರಿ. ಚೌಕವನ್ನು ತೊಗೊಂಡ ಅದಕ್ಕೆ ವಕ್ರರೇಖೆಯನ್ನು ಎಳೀರಿ. ವಕ್ರರೇಖೆಯನ್ನು ಎಷ್ಟು ಎಳಿಬೇಕಂದ್ರೆ ಎಲ್ಲ ಮೂಲಿಗೆ ಎಳಿಬೇಕಾಕೈತ್ರಿ ವಕ್ರರೇಖೆ. ಈ ರೀತಿಯಾಗಿ 4 ಮೂಲೆಗಳಿಗೆ ವಕ್ರರೇಖೆಯನ್ನು ಎಳಿಬೇಕು ನಾವು. ಈ ರೀತಿಯಾಗಿ ವಕ್ರರೇಖೆ ಎಳೆದ್ರಿ. ಇನ್ನೇನು ಮಾಡಿರಿ, ಇದಕ್ಕೆ ಏನು ಮಾಡ್ತೀರಿ ನೀವು, ಲೈನನ್ನು ಎಳಿತೀರಿ. ಈ ರೀತಿಯಾಗಿ ಒಂದು ಲೈನ್ ಎಳಿಬೋದು, ಸಮಮಿತಿ ರೇಖೆಯನ್ನು ಎಳಿಬೋದು ರೀ. ಅದಾದ ಬಳಿಕ ಈ ರೀತಿಯಾಗಿ ಅಡ್ಡ ಸಮಮಿತಿ ರೇಖೆಯನ್ನು ಎಳಿಬೋದು. ನೋಡಿರಿ, ಈಚೆ ಕಡೆ ರಿಫ್ಲೆಕ್ಷನ್ ಆಗಿದ್ದು ಈಚೆ ಕಡೆ ಆಗತೈತಿ. ಹಂಗಾರೆ ಈಚೆ ಕಡೆ ಏನೈತಿ, ಈಚೆ ಕಡೆನೂ ಅದೈತಿ. ಇನ್ನು ಎರಡು ಅದು, ಇನ್ನೂ ಎರಡು ಹೆಂಗೆ ರೀ ಸರ್ ಅಂದ್ರೆ, ನಾವು ಕರ್ಣಗಳನ್ನು ಎಳಿಬೋದು ಅಂತ ನೋಡೀವಿ. ಚೌಕದಲ್ಲಿ ಕರ್ಣಗಳನ್ನು ಎಳಿಬೋದು. ಈ ರೀತಿಯಾಗಿ ನೀವು ಎಳಿದ ಟೋಟಲ್ ನೋಡ್ರಿ, ಇದು ಒಂದು ಸಮಮಿತಿ ರೇಖೆ, ಇದು ಎರಡನೇ ಸಮಮಿತಿ ರೇಖೆ, ಇದು 3 ಸಮಮಿತಿ ರೇಖೆ, ಇದು 4 ಸಮಮಿತಿ ರೇಖೆ. 4 ಸಮಮಿತಿ ರೇಖೆಗಳಾದವು ರೀ. ಈ ರೀತಿಯಾಗಿ ನೀವು ಇದನ್ನು ರಚನೆ ಮಾಡಬಹುದು. ಮುಂದೆ ನೋಡ್ರಿ, ಮುಂದೆ ಏನೈತಿ, ಇವುಗಳನ್ನು ಚೌಕುಳಿ ಹಾಳೆಯಲ್ಲಿ ನಕಲು ಮಾಡಿ. ಅಂದ್ರೆ ನಿಮಗೆ ಹಿಂದೆ ಪೇಪರ್ ಕೊಟ್ಟಾರ್ಲಕ್ರಿ, ಪೂರ ಲಾಸ್ಟ್ ಕೊಟ್ಟಾರ್ಲಕ್ರಿ, ಅಲ್ಲಿ ಇದನ್ನ ರಚನೆ ಮಾಡ್ಬೇಕು. ನೀಲಿ ಬಣ್ಣದ ರೇಖೆಯು ಸಮಮಿತಿ ರೇಖೆಯಂತೆ. ಅಂದ್ರೆ ರೀ, ಇದು ನೀಲಿ ಬಣ್ಣ ಏನು ಕಾಣತ್ತದ್ರಲ್ಲ ನಿಮಗೆ, ಇದು ಸಮಮಿತಿ ರೇಖೆ ಅಂತಾರೆ. ಚಿತ್ರವನ್ನು ಪೂರ್ಣಗೊಳಿಸಿ ಮೊದಲನೆಯದನ್ನು ಉದಾಹರಣೆಗಾಗಿ ನೀಡಿದೆ. ಅಂದ್ರೆ ರೀ, ಈಗ ಇಲ್ಲೆಲ್ಲ ಚಿತ್ರ ಕೊಟ್ಟರು, ಇದು ಕೆಂಪು ಲೈನ್ ಐತಿರ್ಲೆ, ಹಂಗೆ ನೀವು ರಚನೆ ಮಾಡಬೇಕು. ಇದು ನೀಲಿ ಲೈನ್ ಏನೈತಿರ್ಲೆ, ಇದನ್ನ ನಾವೇನಂತೀವಿ, ಸಮಮಿತಿ ರೇಖೆ ಅಂತೀವಿ. ಇನ್ನೇನು ಮಾಡ್ಬೇಕಾಗೈತ್ರಿ, ನೀವು ಈಚೆ ಕಡೆದ ರಚನೆ ಮಾಡಬೇಕಾಗೈತಿ. ರಚನೆ ಹೆಂಗೆ ಮಾಡ್ತೀರಿ ನೋಡ್ರಿ, ಇಲ್ಲಿ ಎ ಅವ್ರು ಏನು ಕೊಟ್ಟಾರ್ರಿ, ರಚನೆನ ಕೊಟ್ಟಾರ, ಅವ್ರು ಕೊಟ್ಟಾರು, ನಾವು ಅದನ್ನು ಮುಂದಿಂದ ಬಿಡಿಸೋನು ರೀ. ಏನು ಬಿಡಿಸೋನು ನೋಡ್ರಿ, ಎ ಮೇಲೆ ಈ ರೀತಿಯಾಗಿ ಒಂದು ಮಾರ್ಕ್ ಮಾಡೋದು ಬರ್ತೈತ್ರಿ. ಅದಾದ ಬಳಿಕ ಮತ್ತು ಇಲ್ಲಿಂದ ಈ ರೀತಿಯಾಗಿ ಒಂದು ಮಾರ್ಕ್ ಬರ್ತೈತಿ. ಇದನ್ನ ಕಂಪ್ಲೀಟ್ ಮಾಡಿರಿ. ಇನ್ನು ಇಲ್ಲಿ ಸರ್ ಇದನ್ನ ಹೆಂಗೆ ಮಾಡೋದಂದ್ರೆ ರೀ, ಇವು ಎಷ್ಟು ಬಾಕ್ಸ್ ಅದಾವ್ರಲ್ಲ ಅದನ್ನ ಅನ್ಸೋದು ಬರ್ರಿ. ನೋಡ್ರಿ, ಇಲ್ಲಿ ಒಂದು ಎರಡು ಬಾಕ್ಸ್ ಅಂದ್ರೆ ಹಿಂಗೆ ಕೆಳಗೆ ಬರ್ತೈತಿ, ಇಲ್ಲಿ ಕೆಳಗೆ ಬರ್ತೈತಿ ರೀ. ಇನ್ನು ಒಂದು ಸೆಕೆಂಡ್ ರೀ, ಇಲ್ಲಿಂದ ಈ ರೀತಿಯಾಗಿ ಕೆಳಗೆ ಬರ್ತೈತಿ ಎರಡು ಬಾಕ್ಸ. ಇನ್ನೇನು ರೀ, ಈ ಎರಡು ಬಾಕ್ಸ್ ಸೈಡ್ ಐತಿ, ಎರಡು ಬಾಕ್ಸ ಸೈಡ್ ಎಳ್ಕೊರಿ. ಇನ್ನು ಎರಡು ಬಾಕ್ಸ ಹೊರಗೈತಿ, ಮತ್ತು ಎರಡು ಬಾಕ್ಸ್ ಹೊರಗೆ ಎಳ್ಕೊರಿ, ಮತ್ತು ಎರಡು ಬಾಕ್ಸ ಈ ಕಡೆ ಒಳಗೈತಿ, ಮತ್ತು ಎರಡು ಬಾಕ್ಸ್ ಒಳಗೆ ಬಂತ್ರಿ, ಮತ್ತು ಆ ಕಡೆಯಿಂದ ಮತ್ತು ಸ್ಟೇಟ್. ಇನ್ನು ಡೈರೆಕ್ಟ್ ಕೂಡಿಸ್ಯಾರ್ರಿ. ಇಲ್ಲಿಂದ ಈ ರೀತಿಯಾಗಿ ನೀವು ಡೈರೆಕ್ಟ್ ಕೂಡಿಸ್ಬಿಟ್ರಿ ಬರ್ತದೆ. ಇಷ್ಟ ಆತಂದ್ರೆ ಇದು ಮುಗೀತ್ರಿ ಚಿತ್ರ. ಇನ್ನು ಇದನ್ನು ಹೆಂಗೆ ಮಾಡೋದು ರೀ ಅಂದ್ರೆ ರೀ, ಇದು ಅವ್ರು ಈಚೆ ಕಡೆ ತೊಗೊಂಡ್ರೆ ನಮ್ಮದು ಸ್ಟೇಟ್ ಬರ್ತೈತೆ ರೀ. ಇಷ್ಟೇ ರೀ. ಅವ್ರು ಏಟ್ ತೊಗೊಂಡ್ರು 1 2 3, ನಾವೇನು ಮಾಡ್ನು ಹಿಂಗೆ ಕೆಳಗೆ ಬರ್ತೈತೆ ನಮ್ಮದು 1 2 3 ಇಷ್ಟು ಆಕೈತಿ. ಇನ್ನು ಏಟ್ ಮಾಡ್ಯಾರ ಅವ್ರ, ಒಂದೇ ಬಾಕ್ಸ್ ಕೆಳಗೆ ತೊಗೊಂಡ್ರು, ಹಂಗಾರೆ ನಾವು ಒಂದು ಬಾಕ್ಸ್ ಒಳಗೆ ತೊಗೊಳು. ಆಮೇಲೆ ಮತ್ತೆ ಕೆಳಗೆ ಐತ್ರಿ ಒಂದು ಬಾಕ್ಸ. ಮತ್ತೊಂದು ಬಾಕ್ಸ್ ಈ ಕಡೆ ಬಂದೈತಿ. ಈ ರೀತಿಯಾಗಿ ಎರಡು ಬಾಕ್ಸ್ ಈ ಎರಡು ಬಾಕ್ಸ್ ಹಿಂಗೆ ಅದಾವ್ರಿ, ನೀವು ಎರಡು ಬಾಕ್ಸ್ ಅಡ್ಡ ತೊಗೋರಿ. ಇನ್ನು ಇಲ್ಲಿಂದ ಈ ರೀತಿಯಾಗಿ ಬಂದೈತಿ, ಅದಾದ ಬಳಿಕ ಇಲ್ಲಿಂದ ಈ ರೀತಿಯಾಗಿ ಬಂದೈತಿ. ನೀವು ಈ ರೀತಿಯಾಗಿ ಇದನ್ನ ಬಿಡಿಸ್ಬೋದು. ಇಲ್ಲಿ ಏನು ಒಂದು ಸ್ವಲ್ಪ ಕನ್ಫ್ಯೂಷನ್ ಆಕೈತಿ ಅಂದ್ರೆ ರೀ, ಇಲ್ಲಿ ಅಡ್ಡ ತೊಗೊಂಡಾರ್ಲಕ್ರಿ ನೀವು ಹಿಂಗೆ ಅಡ್ಡ ತೊಗೋಬೇಡ್ರಿ, ಇಲ್ಲಿ ನಾವು ಉದ್ದ ತೊಗೋಬೇಕಾಕೈತಿ. ಈ ರೀತಿಯಾಗಿ ಉದ್ದ ಕಂಬವಾಗಿದ್ದಿದ್ದ ಕಂಬಾಗ ತಗೋರಿ, ಅಡ್ಡವಾಗಿದ್ದಿದ್ದ ಲಂಬವಾಗಿ ತೊಗೋಬೇಕಾಕೈತಿ. ಇನ್ನು ಮುಂದೆ ನೋಡ್ರಿ, ಮುಂದೆ ಏನೈತಿ, ಈ ರೀತಿಯಾಗಿ ಚಿತ್ರ ಐತಿ. ನೀವು ಈ ರೀತಿಯಾಗಿ ರಚನೆ ಮಾಡ್ಕೋರಿ, ಯಾಕಂದ್ರೆ ಈಚೆ ಕಡೆ ಹಂಗೆ ಐತಿರಲ್ಲ. ಆಮೇಲೆ ಇದು ಇಲ್ಲಿ ತಂದು ಕೂಡಿಸ್ರಿ. ನೋಡ್ರಿ, ಇನ್ನು ಅವ್ರೇನಂದರು, ಸಿ ಮತ್ತು ಎಫ್ ಗಳಿಗೆ ಪುಸ್ತಕವನ್ನು ತಿರುಗಿಸುವುದು ನಿಮಗೆ ಸಹಾಯಕವಾಗಬಹುದೇ ನೋಡಿ ಅಂತ ಅಂದಾರ. ಅಂದ್ರೆ ರೀ ನಮಗೆ ಇದು ಕನ್ಫ್ಯೂಷನ್ ಆಕೈತಿ, ಯಾಕಂದ್ರೆ ಈ ಕಡೆ ಆ ಕಡೆ ಲಂಬ ತಗೋದು ಅಂತ. ಅದ್ರ ಸಮ ಪುಸ್ತಕ ತಿರುವಿ ಹಿಡಿದು ನೀವು ಇದನ್ನು ರಚನೆ ಮಾಡಿರಿ. ಇನ್ನು ಇದು ಹೆಂಗೆ ತೆಗೀದಂತ ನೋಡ್ರಿ, ಇದೆಷ್ಟು ರೀ, ಇಲ್ಲಿಂದ ಸ್ಟಾರ್ಟ್ ಆಗೈತಿ 1 2 3, ಮೂರನೇ ಇದಕ್ಕೆ ಬಾಕ್ಸಿಗೆ ಒಯ್ಬೇಕು ನಾ. ಇದು 3 ಬಾಕ್ಸ್ ಆಕೈತಿ. ಮೂರನೇ ಬಾಕ್ಸಿಗೆ ಹೋದ್ರಿ. ಇನ್ನು ಇದು ಒಂದು ಎಷ್ಟು ರೀ, 1 2 ಬಾಕ್ಸ್ ಕಡೆ ಐತಿ. ಅಂದ್ರೆ ಇಲ್ಲಿ ಬಂದು ಹತ್ತೈತಿ. ಇಲ್ಲಿಂದ ಈ ರೀತಿಯಾಗಿ ರಚನೆ ಮಾಡಿರಿ. ಇನ್ನು ಇಲ್ಲಿಂದ 1 2 ಮೂರನೇ ಬಾಕ್ಸ್ ರೀ, ಈ ಕಡೆಯಿಂದ ಎರಡನೇ ಬಾಕ್ಸ್, ಈ ಕಡೆ ಕೆಳಗಿಂದ ಎರಡನೇ ಬಾಕ್ಸ್ ಅಂದ್ರೆ ಇಲ್ಲಿ ಬರ್ತೈತಿ. ನೀವು ಅಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂತ ಏನಿಲ್ಲ, ಸ್ವಲ್ಪ ಕನ್ಫ್ಯೂಷನ್ ಆಕೈತಿ. ನೀವು ಅಲ್ಲಿಂದ ನಾ ಸ್ಟಾರ್ಟ್ ಮಾಡ್ತೀನಂದ್ರೆ ಈ ರೀತಿಯಾಗಿ ನೀವು ತಕ್ಕೋಬೋದು. ಈ ರೀತಿಯಾಗಿ ರಚನೆ ಮಾಡಿರಿ ಕರೆಕ್ಟು. ಈಚೆ ಕಡೆ ಏನೈತ್ರಲ್ಲ ಈಚೆ ಕಡೆನೂ ಅದ ಬರ್ತೈತಿ. ಇನ್ನು ನೋಡ್ರಿ, ಇನ್ನು ಮತ್ತು ಇಲ್ಲಿ ಈ ರೀತಿಯಾಗಿ ಒಂದು ಲೈನ್ ಐತಿ, ಮೊದಲು ಆ ಲೈನ್ ಮಾಡ್ಕೊರಿ. ಇನ್ನೇನು ಮಾಡ್ಯಾರ್ರಿ, ಅದಕ್ಕೆ ಕೂಡಿಸ್ಯಾರ ಅವ್ರ.
ಈ ರೀತಿಯಾಗಿ ನೀವು ಕೂಡಿಸ್ರಿ. ನಿಮಗೊಂದು ಸ್ವಲ್ಪ ಕನ್ಫ್ಯೂಷನ್ ಆಕತಿ. ಇದನ್ನು ನೀವು ಏನು ಮಾಡ್ಬೋದು, ಇದು ಮಾಡಿರಿ, ಪುಸ್ತಕ ತಿರುವಿ ಹಿಡ್ರಿ. ಪುಸ್ತಕ ತಿರುವಿ ಹಿಡಿದ್ರೂ ಬರ್ತೈತಿ ಇದು. ಆಮೇಲೆ ಈ ರೀತಿಯಾಗಿ ರಚನೆ ಆಕೈತಿ. ಆಮೇಲೆ ಏನು ಮಾಡಿರಿ, ಈಚೆ ಕಡೆನೂ ಈ ರೀತಿಯಾಗಿ ರಚನೆ ಮಾಡ್ಕೊರಿ. ರಚನೆ ಮಾಡ್ಕೊಂಡಾದ ಬಳಿಕ ಆಮೇಲೆ ಏನು ಮಾಡಿರಿ, ಮತ್ತು ಯಾಕಡೆ ಒಯ್ಬೇಕ್ರಿ, ಈಗ ಈ ಕಡೆ ನೀವು ಸ್ಟೇಟ್ ಕೆಳಗೆ ತಗೋಬೇಕು. ಹಂಗೆ ಇದು ಈ ಕಡೆ ತಗೋಬೇಕ್ರಿ. ಇನ್ನು ಇವನ್ನೆರಡು ಕೂಡಿಸ್ಬಿಡ್ರಿ, ನಿಮಗೆ ಸೇಮ್ ಆಕೃತಿ ಸಿಗ್ತೈತಿ. ಈಚೆ ಕಡೆ ಏನು ಆಕೃತಿ ಐತಿ ಇರಲಿ, ಈಚೆ ಕಡೆನೂ ಅದು ಆಕೃತಿ ಆಗೈತಿ. ಇನ್ನು ಮುಂದೆ ನೋಡ್ರಿ, ಮುಂದೆ 12ನೇದ ಮುಂದಿನವುಗಳನ್ನು ಚೌಕುಳಿ ಹಾಳೆಯಲ್ಲಿ ನಕಲು ಮಾಡಿ ಫಲಿತ ಚಿತ್ರವು ಎರಡು ನೀಲಿ ರೇಖೆಗಳನ್ನು ಸಮಮಿತಿ ರೇಖೆಗಳನ್ನಾಗಿ ಹೊಂದಿರುವಂತೆ ಪ್ರತಿ ಚಿತ್ರವನ್ನು ರೂಪುಗೊಳಿಸಿ ಅಂತಾರೆ. ಅಂದ್ರೆ ರೀ ಇದೀಗ ನಮಗೆ ಏನು ಮಾಡತ್ತಿರೋ ಅವರು ಟೋಟಲ್ ಅರ್ಧ ಕೊಡಾಕತ್ತಿದ್ರು. ಈ ರೀತಿಯಾಗಿ ನೋಡ್ರಿ, ಅವ್ರು ಏನು ಮಾಡತ್ತಿರು, ಅರ್ಧ ಕೊಟ್ಟ ಅರ್ಧ ಕೇಳಾತಿರು. ಈಗ ಬಟ್ ಹಂಗೆ ಕೇಳಾತಿಲ್ರಿ, ಅವ್ರ ಅರ್ಧದ್ರೊಳಗೆ ಅರ್ಧ ಕೊಡಾತ್ತಾರ. ಅಂದ್ರೆ ಈ ರೀತಿಯಾಗಿ ಇರ್ತೈತಿಲ್ಲ, ಇದ್ರೊಳಗೆ ಇದನ್ನ ಅರ್ಧ ಕೊಡ್ತಾರೆ ನೋಡ್ರಿ. ಇದು ಅರ್ಧದ್ರೊಳಗೆ ಅರ್ಧ ಕೊಡತ್ತಾರು, ನಾವು ಮುಂದಿನ ಕಂಪ್ಲೀಟ್ ಮಾಡ್ಬೇಕಂತ ನೋಡ್ರಿ. ಇದು ಇಲ್ಲಿಂದ ಸ್ಟಾರ್ಟ್ ಆಕೈತಿ, ಇಲ್ಲಿಂದ ಸ್ಟಾರ್ಟ್ ಆತಂದ್ರೆ ಇಲ್ಲಿ ಹೋಗಿ ಹತ್ತಿರೋದು. ಈ ರೀತಿಯಾಗಿ ಆಯಿತು. ಈ ರೀತಿಯಾಗಿ ನೀವು ಜಾಯಿಂಟ್ ಮಾಡಿರಿ. ಇನ್ನು ಈಚೆ ಕಡೆನೂ ಏನೈತಿರಲ್ಲ, ಈಚೆ ಕಡೆಯಿಂದ ಇದನ್ನ ಜಾಯಿಂಟ್ ಮಾಡಿರಿ. ಅದಾದ ಬಳಿಕ ಇಲ್ಲಿಂದ ಇಲ್ಲಿ ಜಾಯಿಂಟ್ ಮಾಡಿರಿ ಅಂದ್ರೆ ಇದು ಕಂಪ್ಲೀಟ್ ಆಯ್ತು ರೀ. ಇನ್ನು ಮತ್ತು ಇನ್ನೇನು ಮಾಡಿರಿ, ಈಗ ನಾ ಇಲ್ಲಿಂದ ಏನು ಮಾಡ್ತೇನೆ ರೀ, ಒಂದು ಲೈನ್ ಎಳ್ಕೊತನು, ಇಲ್ಲಿಂದ ಒಂದು ಲೈನ್ ಎಳ್ಕೊತನು, ಇಲ್ಲಿಂದ ಹೋಗಿ ಇಲ್ಲಿ ನಡು ಹಚ್ಚೋದು ರೀ, ಇಲ್ಲಿಂದ ಈ ಕಡೆ ಹಚ್ಚೋದು. ಈ ರೀತಿಯಾಗಿ ನೀವು ಇದನ್ನು ರಚನೆ ಮಾಡ್ಬೋದು. ಈಚೆ ಕಡೆ ಒಂದು ಲೈನ್ ಎಳ್ಕೊರಿ, ಈಚೆ ಕಡೆ ಒಂದು ಲೈನ್ ಎಳ್ಕೊರಿ. ಕನ್ಫ್ಯೂಷನ್ ಆತಂದ್ರೆ ಈ ಲೈನ್ ಹೋದ ಈ ಕಡೆ ಮಧ್ಯದಲ್ಲಿ ಹಚ್ಚೋದ, ಈ ಲೈನ್ ಹೋದ ಮತ್ತು ಮಧ್ಯದಲ್ಲಿ ಹಚ್ಚೋದು. ಇನ್ನು ಈ ಲೈನ್ ಒಂದು ಎಳ್ಕೊರಿ, ಈ ಲೈನ್ ಒಂದು ಎಳ್ಕೊರಿ. ನೀವು ಹಿಂಗೇನು ಡಾಟ್ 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 ಇಡಬೇಕಂತ ಏನಿಲ್ಲ, ನೀವು ಡೈರೆಕ್ಟಾಗಿ ಲೈನನ್ನು ಎಳಿಬೋದು. ಈ ರೀತಿಯಾಗಿ ಪೂರ್ಣಗೊಳ್ತೈತ್ರಿ. ಇನ್ನು ಇದನ್ನ ಹೆಂಗೆ ತೆಗೀದಂದ್ರೆ ರೀ, ಇಲ್ಲಿಂದನ ಸ್ಟಾರ್ಟ್ ಮಾಡಿರಿ. ಇದು ಒಂದು ಟೈಪ್ ಆಫ್ ಮಿರರ್ ಇಮೇಜ್ ಇದ್ದಂಗೆ ರೀ, ಬಟ್ ಏನು ನಾಲ್ಕು ಸೈಡ್ ಕೊಟ್ಟಾರ ಅಷ್ಟೆ.
ಇಲ್ಲಿಂದ ಈ ರೀತಿಯಾಗಿ ರಚನೆ ಮಾಡ್ತೀರಿ, ಮತ್ತು ಒಳಗೆ ತಗೋದ, ಮತ್ತು ಒಳಗೆ ಕೆಳಗೆ ಬರ್ತೈತೆ ರೀ, ಸೈಡ ಮತ್ತು ಕೆಳಗೆ ಈ ರೀತಿಯಾಗಿ ರಚನೆ ಮಾಡ್ತೀರಿ. ಇನ್ನು ಇಲ್ಲಿ ಹಂಗೆ ರೀ ಸೇಮ್ ಇಲ್ಲಿ ಇದು ಮಾಡಿರಿ, ಆಮೇಲೆ ಮತ್ತೆ ಒಳಗೆ ತಗೋರಿ, ಕೆಳಗೆ ರೀ, ಮತ್ತು ಹೊರಗೆ, ಮತ್ತು ಕೆಳಗೆ ಹೊರಗೆ ರೀ, ಈ ರೀತಿಯಾಗಿ ನೀವು ಜೋಡಣೆ ಮಾಡಿರಿ. ಇಲ್ಲಿ ಹತ್ತತಿ. ಇನ್ನು ಇಲ್ಲಿ ಈ ಕಡೆ ತಗೋರಿ, ಇದರದ್ದು ಅಪೋಸಿಟ್ ಸೈಡ ಈ ರೀತಿಯಾಗಿ ಬರ್ತೈತಿ. ಈ ರೀತಿಯಾಗಿ ನೀವು ರಚನೆ ಮಾಡಿರಿ. ಡಾಟ್ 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 ಇರಬೇಕಂತ ಏನಿಲ್ಲ, ನೀವು ಈ ರೀತಿಯಾಗಿ ಇದನ್ನು ರಚನೆ ಮಾಡ್ಬೋದು. ಇನ್ನು ನೆಕ್ಸ್ಟ್ ಪ್ರಶ್ನೆಗಳು ನೋಡ್ರಿ, ಇಲ್ಲಿ ಸೇಮ್ ಅದಾವು, ಕಂಟಿನ್ಯೂ ಮುಂದೆ ಕಂಟಿನ್ಯೂ ಮಾಡೋದೈತಿ. ನೋಡ್ರಿ ಹೆಂಗೆ ಬರ್ತೈತಿ ಅಂದ್ರೆ, ಈಗ ಇದು ಎರಡು ಸ್ಟೆಪ್ ಎರಡು ಬಾಕ್ಸ್ ಮ್ಯಾಲ ಐತಿ, ಇದನ್ನು ಎರಡು ಬಾಕ್ಸ್ ಮ್ಯಾಲ ರಚನೆ ಮಾಡ್ಕೋರಿ. ಇದಾದ ಬಳಿಕ ಏನೈತಿ, ಈ ಎರಡು ಬಾಕ್ಸ ಅಂದ್ರೆ ಇಲ್ಲಿ ತಕ ರೀ. ಎಕ್ಸಾಂಪಲ್ ಈಗ ಇಲ್ಲಿಂದ ಎರಡು ಬಾಕ್ಸ್ ಹೋಗ್ಬೇಕಂದ್ರೆ ನಾ ಪೂರ ಮ್ಯಾಲ ಹತ್ತೈತಿ ಇಲ್ಲಿ, ಇಲ್ಲಿ ತಕ. ಇಲ್ಲಿಂದ ಈ ರೀತಿಯಾಗಿ ಉಲ್ಟಾನು ತೆಗೀರಿ ನಿಮಗೆ, ಅಂದ್ರೆ ನಾ ಇಲ್ಲಿಂದನ ತೆಗಿದ್ನಂದ್ರೆ ಕನ್ಫ್ಯೂಷನ್ ಆಕತಿ. ಈ ಬಿಂದು ಎಲ್ಲಿ ಬರ್ತೈತ್ಲೆ, ಈ ಬಿಂದುವನ್ನು ನೋಡ್ಕೊಂಡಾದ ಬಳಿಕ ಈ ರೀತಿಯಾಗಿ ರಚನೆ ಮಾಡೋದ. ಇನ್ನು ಇಲ್ಲಿಂದ ಇಲ್ಲಿ ಬರ್ತೈತೆ ರೀ, ಇಲ್ಲಿಂದ ಈ ರೀತಿಯಾಗಿ ರಚನೆ ಆಕೈತಿ. ಆಮೇಲೆ ಎಷ್ಟು ಬಿಟ್ರಿ, 1 2 3, 3 ಅಂದ್ರೆ ಇಲ್ಲಿ ಬತ್ತು. ಇಲ್ಲಿಂದ ಈ ರೀತಿಯಾಗಿ ರಚನೆ ಮಾಡೋದು. ಇನ್ನು ಅದಾದ ಬಳಿಕ ಸ್ಟೇಟ್ ಒಂದು ಪೂರ ಎಳೆದು ಬಿಡ್ರಿ, ಈ ರೀತಿಯಾಗಿ ಎಳೀರಿ. ಅದಾದ ಬಳಿಕ ಲಾಸ್ಟ್ ಇಲ್ಲಿಂದ ಈ ರೀತಿಯಾಗಿ ಒಂದು ರಚನೆ ಮಾಡ್ಕೊಂಡು ನೀವು ಡೈರೆಕ್ಟಾಗಿ ಎಳಿಬೋದು. ಈ ರೀತಿಯಾಗಿ ಒಂದು ಚಿತ್ರ ರಚನೆ ಆಕತಿ. ಇನ್ನು ಈಚೆ ಕಡೆ ಏನು ಮಾಡಿರಿ, ಸೇಮ ಈ ರೀತಿಯಾಗಿ ಒಂದು ಲೈನ್ ಎಳೀರಿ, ಮತ್ತು ಕೆಳಗೆ ಬರ್ರಿ, ಮತ್ತೊಂದು ಸ್ಟೇಟ್ ಎರಡು ಬಾಕ್ಸ್ ಅಂದರು ಎರಡು ಬಾಕ್ಸ್ ಬಿಡ್ರಿ. ಅದಾದ ಬಳಿಕ ಈ ರೀತಿ ಕೆಳಗೆ ಒಂದು ಈ ಲೈನಿಗೆ ಹತ್ರಿ. ಇನ್ನು ಇದ್ರದ್ದು ಅಪೋಸಿಟ್ ಮಾಡ್ತೀರಂದ್ರೆ ಇಲ್ಲಿಂದ ಇಲ್ಲಿ ಬೇಕ್ರೆ ಇಲ್ಲಿಂದ ಇಲ್ಲಿ ಬರ್ತೈತಿ. ಅದಾದ ಬಳಿಕ ಏನು ಬರ್ತೈತಿ ರೀ, ಹಿಂಗೆ ಸ್ಟೇಟ ಮ್ಯಾಲ ಎರಡು ಬಾಕ್ಸ್, ಒಂದು ಹೊರಗೆ ಬಾಕ್ಸ್ ರೀ, ಮತ್ತು ಒಂದು ಸ್ಟೇಟ್ ಮ್ಯಾಲ ಬಾಕ್ಸ್. ಹಂಗೆ ನೋಡ್ರಿ ಟೋಟಲ್ ಎರಡು ತೊಗೊಂಬಿಡ್ ನಾವು, ಯಾಕಂದ್ರೆ ಇಲ್ಲಿದು ಒಂದು ಐತಿ. ಆಮೇಲೆ ಈ ರೀತಿಯಾಗಿ ಬರ್ತೈತೆ ರೀ. ಆಮೇಲೆ ಏನು ಮಾಡಿರಿ, ಟೋಟಲ್ ಎರಡು ಬಾಕ್ಸ್ ಮ್ಯಾಲೆ ಎಳೀರಿ ಹಿಂಗೆ ರೀ. ಅದಾದ ಬಳಿಕ ಇದನ್ನ ಇದಕ್ಕೆ ಜೋಡಿಸ್ಬಿಡ್ರಿ, ಈ ರೀತಿಯಾಗಿ ತಯಾರಾಕತಿ. ಇನ್ನು ಇಲ್ಲಿ ಈ ಬಾಕ್ಸ್ದಿಂದ ನೀವು ಉಲ್ಟಾ ತೆಗಿಬೋದು. ಉಲ್ಟಾ ತೆಗೆದ್ರೆ ಭಾಳ ಚಲೋ ಆಕತಿ. ಅಂದ್ರೆ ಈ ಬಿಂದು ಎಲ್ಲಿರ್ತೈತಿರ್ಲಿ ಆ ಬಿಂದು ನೋಡೋದ, ಅಲ್ಲಿಂದ ಆ ಕಡೆ ರಚನೆ ಮಾಡೋದು. ಹಿಂಗೆ ಮ್ಯಾಲ ಒಂದು ಸ್ಟೇಟ್ ಐತ್ರಿ, ಅದಾದ ಬಳಿಕ ಹಿಂಗೆ ಅಡ್ಡ ಐತಿ ಮ್ಯಾಲ. ಈ ರೀತಿಯಾಗಿ ಅಡ್ಡ ಐತಿ. ಆಮೇಲೆ ಎಲ್ಲೈತ್ರಿ ನೋಡ್ರಿ, ಇಲ್ಲಿಂದ ಇದು ತಳಕ ಕೂಡಿಸೈತಿ. ಈ ರೀತಿಯಾಗಿ ಐತ್ರಿ. ಇನ್ನು ಸೇಮ ಎರಡು ಬಾಕ್ಸ ಈಚೆ ಕಡೆ ಎಳಿಬೇಕು. ಈಚೆ ಕಡೆ ಎಳೆದ್ರಿ, ಅದಾದ ಬಳಿಕ ಒಂದು ಬಾಕ್ಸ್ ಈಚೆ ಕಡೆ, ಮತ್ತು ಒಂದು ಬಾಕ್ಸ್ ಸ್ಟೇಟ. ಅದಾದ ಬಳಿಕ ಇಲ್ಲಿ ತಂದು ಮತ್ತೆ ಕೂಡ್ಸೋದು ಇದಕ್ಕೆ. ಇನ್ನು ಸೇಮ್ ರೀ ಹಿಂಗೆ ಮತ್ತು ಈ ಕಡೆ ತರ್ತೀರಿ, ಸ್ಟೇಟ್ ತಗೋತೀರಿ. ಅದಾದ ಬಳಿಕ ಆಮೇಲೆ ಎಷ್ಟು ರೀ ಒಂದೇ ಬಾಕ್ಸ್ ಈ ಕಡೆ ಅಡ್ಡ ತಗೋದ, ಆಮೇಲೆ ಇದಕ್ಕೆ ತಂದು ಕೂಡಿಸ್ಬಿಡ್ರಿ.
ಈ ರೀತಿಯಾಗಿ ನಿಮ್ಮ ಎಲ್ಲ ಚಿತ್ರಗಳು ರಚನೆ ಆಕ್ಕವು. ಮುಂದಿನ ಪ್ರಶ್ನೆ ನೋಡೋಣ ನೋಡ್ರಿ.
ಇವುಗಳನ್ನು ಒಂದು ಚುಕ್ಕೆಯ ಹಾಳೆಯಲ್ಲಿ ನಕಲು ಮಾಡಿ ಪ್ರತಿ ಚಿತ್ರಕ್ಕೂ ಇನ್ನೂ ಎರಡು ರೇಖೆಗಳನ್ನು ಎಳೆದು ಆಕೃತಿಯು ಒಂದು ಸಮಮಿತಿ ರೇಖೆಯನ್ನು ಹೊಂದಿರುವಂತೆ ಪೂರ್ಣಗೊಳಿಸಿ ಅಂದಾರ. ಅಂದ್ರೆ ರೀ ಇಲ್ಲಿ ಅರ್ಧ ಕೊಟ್ರ, ನಾವು ಇನ್ನೂ ಒಂದು ಇದ್ರದ ನಕಲು ಮಾಡಿ ತೆಗಿಬೇಕು. ಅದಾದ ಬಳಿಕ ಏನು ಮಾಡ್ಬೇಕು ರೀ, ಅದಕ್ಕೆ ಸಮಮಿತಿ ರೇಖೆಯನ್ನು ಎಳಿಬೇಕು. ನೋಡಿರಿ, ಇದನ್ನು ನಕಲು ಮಾಡೋದು ಅಂದರೆ ಹೆಂಗೆ ನೋಡ್ರಿ. ಈಗ 1 2 3 4 5 ಐತಿ. 5 ಅಂದ್ರೆ ಈ ಲೈನ್ದಿಂದ ಈ ಲೈನಿಗೆ ಒಂದು ಲೈನ್ ಎಳೀರಿ. ಇದು ಕೆಳಗಿಂದ ಪೂರ್ತಿಯಾಗಿ ಇಲ್ಲಿಂದ ಇಲ್ಲಿ ತನಕ ಒಂದು ಲೈನ್ ಆಕೈತಿ ನೋಡ್ರಿ. ಇದು ಕರೆಕ್ಟ್ ಒಂದೇ ಲೈನ್ ಮೇಲೆ ಇದ್ನಾಗ ಆತೈತಿಲ್ರಿ. ಅದಕ್ಕೆ ನಾವು ಸಮಮಿತಿ ರೇಖೆ ಅಂತೀವಿ. ಸಮಮಿತಿ ರೇಖೆಯನ್ನು ಈ ರೀತಿಯಾಗಿ ಇದರಿಂದ ಎಳೆದ್ಬಿಡ್ರಿ. ಇದಕ್ಕೆ ನಾವೇನು ಅನ್ನತ್ತೀವಿ, ಸಮಮಿತಿ ರೇಖೆ. ಸಮಮಿತಿ ರೇಖೆಯನ್ನು ಇಲ್ಲಿ ಈ ರೀತಿಯಾಗಿ ನಾವು ಎಳಿಬೋದು. ಇನ್ನು ನೆಕ್ಸ್ಟ್ ನೋಡ್ರಿ, ಇಲ್ಲಿ ಏನಾಕೈತಿ ಈಗ ನೋಡ್ರಿ, ಇಲ್ಲಿ ಈ ಬಿಂದುವಿನಿಂದ ಸ್ಟಾರ್ಟ್ ಮಾಡಬೇಕು. 1 2 3, ಇದು 1 ರೀ, ಇದು 2, ಇದು 3. 3 ಅಂದ್ರೆ ನೋಡ್ರಿ, ಇದು 1 2 3. ಹಂಗಾರೆ ಇದನ್ನ ಹಿಡಿಬೇಕ್ರಿ ನಾ. ಇದು 1 2 3 ಅಂದರೆ ಇಲ್ಲಿಂದ ಈ ರೀತಿಯಾಗಿ ಒಂದು ರಚನೆ ಮಾಡಬೇಕು. ಆಮೇಲೆ ಇಲ್ಲಿಂದ ಇದಕ್ಕೊಂದು ಲೈನ್ ಎಳೆದು ಬಿಡ್ರಿ. ಇಲ್ಲಿ ಸಮಮಿತಿ ರೇಖೆ ಎಲ್ಲಿ ಆಕೈತಿ ಅಂತ ನೋಡ್ನು. ಅನ್ಕ ಇದು ನೋಡ್ರಿ, ಇಲ್ಲಿ ಏನಾಕೈತಿ, ಈ ರೀತಿಯಾಗಿ ಕೆಳಗೆ 3 ಬಿಂದುಗಳು ಆದ ಬಳಕ ಬರ್ತೈತಿ. ಅದಾದ ಬಳಿಕ ಈ ಬಿಂದುಗೆ ಈ ಬಿಂದು ಕೂಡಿಸ್ಬಿಡೋದ್ರಿ. ಈ ಬಿಂದುಗೆ ಈ ಬಿಂದು ಕೂಡಿಸ್ರೆ ಈ ರೀತಿಯಾಗಿ ಮಿರರ್ ಎಫೆಕ್ಟ್ ಆದಂಗೆ ಆತ್ರಿ. ಇನ್ನು ಇದಕ್ಕೆ ಏನು ಮಾಡ್ರಿ, ಇದನ್ನು ಹೆಂಗೆ ಮಾಡ್ಬೋದು ಅಂದ್ರೆ ನೋಡ್ರಿ, ಸಮಮಿತಿ ರೇಖೆಗಳು ಇಲ್ಲಿಂದ ಈ ರೀತಿಯಾಗಿ ಎಳಿಬೋದು. ಅಂದರೆ ಈಚೆ ಕಡೆ ಅರ್ಧ ಆತು, ಈಚೆ ಕಡೆ ಅರ್ಧ ಆತು. ಇಲ್ಲಿ ಹೆಂಗೆ ಸಮಮಿತಿ ರೇಖೆಯನ್ನು ಎಳಿಬೋದು ರೀ, ಈ ರೀತಿಯಾಗಿ ನೀವು ಎಳಿಬೋದು ನೋಡ್ರಿ, ಈ ರೀತಿಯಾಗಿ ಎಳಿಬೋದು. ಇನ್ನು ಮುಂದಿನ ಪ್ರಶ್ನೆಗಳನ್ನ ನೋಡ್ರಿ. ಇಲ್ಲಿ ಇದನ್ನು ಕಂಪ್ಲೀಟ್ ಮಾಡೋದೈತಿ. ಏನು ಮಾಡ್ರಿ, ಈ ರೀತಿಯಾಗಿ ಒಂದು ಹೇಳ್ಕೊರಿ. ಇನ್ನು ಒಂದು ಇಲ್ಲಿ ಒಂದು ಬಂದೈತಿ, ಇಲ್ಲಿ ಒಂದು ಬರ್ತೈತಿ ರೀ. ಸರ ಇದನ್ನು ತಂದು ಇದಕ್ಕೆ ಜೋಡಿಸೋದೇನು ರೀ ಅಲ್ರಿ. ಮತ್ತು ಇಲ್ಲಿಂದ ಇಲ್ಲಿ ಅದು ಮುಂದೆ ಬಂದೈತಿಲ್ರಿ, ಅದರ ಸಂಬಂಧ ಇದನ್ನು ಒಂದು ಸ್ವಲ್ಪ ಒಂದು ಸಲ ಮುಂದೆ ಒಯ್ರಿ. ಈ ರೀತಿಯಾಗಿ ಮುಂದೆ ಹೋದ್ರಿ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಸಮಮಿತಿ ರೇಖೆಯಲ್ಲಿ ಆಗತೈತಿ, ಇಲ್ಲಿ ಈ ಜಾಗಕ್ಕೆ ಆಗತೈತಿ. ಈ ರೀತಿಯಾಗಿ ಸಮಮಿತಿ ರೇಖೆ ಆಗತೈತಿ. ಇನ್ನು ನೋಡ್ರಿ, ಇಲ್ಲಿ ಬಿಂದುವಿನಿಂದ ಏನ್ರಿ 1 2 ಅಂದ್ರೆ ಹಿಂಗೆ ಎಟ್ಟೈತಿ, 1 2 3, ಇದು 1 ಐತ್ರಿ, ಇದು 2 ಐತಿ, ಇದು 3 ಐತಿ. ಅಂದ್ರೆ ಈ ಬಿಂದುವಿನಿಂದ ಇಲ್ಲಿಗೊಂದು ಲೈನ್ ಬರ್ತೈತಿ. ಇನ್ನು ಏನು ಮಾಡ್ಯಾರ ಅವ್ರ, ಇಲ್ಲಿ ಈ ಬಿಂದುವಿನಿಂದ ಇಲ್ಲಿ ಮ್ಯಾಲ ಹೋಗಿ ಹೆಚ್ಚಾರು, ನಾವು ಈ ಬಿಂದುವಿನಿಂದನ ಮ್ಯಾಲ ಹೋಗಿ ಹೆಚ್ಚಿಬಿಟ್ನು. ಈ ರೀತಿಯಾಗಿತ್ತು. ಇನ್ನು ಇಲ್ಲಿರೊಳಗೆ ಸಮಮಿತಿ ರೇಖೆ ಇಲ್ಲಿ ನಡು ಕಾಣತೈತ್ರಿ, ಈ ರೀತಿಯಾಗಿ ಸಮಮಿತಿ ರೇಖೆ ಬರ್ತೈತಿ. ಇನ್ನು ನೆಕ್ಸ್ಟ್ ಇದ್ರೊಳಗೆ ನೋಡ್ರಿ ಹೆಂಗೆ ಬರ್ತೈತಿ ಅಂತ. ಈಗ ನೋಡ್ರಿ, ಅವ್ರು ಅರ್ಧ ಕೊಟ್ಟದಾರು, ನಾವೇನು ಮಾಡಬೇಕು, ಅರ್ಧ ಇದನ್ನ ತೆಗಿಬೇಕು. ಇಲ್ಲಿಂದ ಈ ರೀತಿಯಾಗಿ ಒಂದು ರೇಖೆ ಬಂದೈತಿ, ಮತ್ತು ಇಲ್ಲಿಂದ ಈ ರೀತಿಯಾಗಿ ಒಂದು ರೇಖೆ ಬಂದೈತಿ. ಇನ್ನು ಇದ್ರೊಳಗೆ ಸಮಮಿತಿ ರೇಖೆ ಎಲ್ಲಿ ಉಂಟಾಗತೈತಿ ಅಂದ್ರೆ ರೀ, ಈ ರೀತಿಯಾಗಿ ಅಡ್ಡ ಉಂಟಾಗತೈತಿ ನೋಡ್ರಿ.
ಈಚೆ ಕಡೆ ಎಷ್ಟು ಭಾಗ ಐತ್ರಲ್ಲ, ಈಚೆ ಕಡೆನೂ ಅಷ್ಟ ಭಾಗ ಐತಿ. ಇನ್ನು ಮುಂದಿನ ಅಭ್ಯಾಸಗಳನ್ನು ಒಂದು ಭ್ರಮಣ ಸಮಮಿತಿ ಅಂತ ಐತ್ರಿ, ಅದನ್ನು ಮುಂದಿನ ಅವಧಿಯಲ್ಲಿ ನೋಡೋಣ ರೀ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ.